ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ಬಂದು RakshaBandhana ಸ್ಪೆಷಲ್. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಅಲ್ವಾ ಹೂವು ತಿನ್ಬಿಟ್ಟು ಇನ್ನೂ ಕುತ್ಕೊಳ್ತಾ ಇದ್ದೀನಿ.
ಮೊದಲಿಗೆ ನಾನು ಅಮ್ಮ ಮನೆಗೆ ಹೋಗಿ ಅಲ್ಲಿ ನನ್ನ ಬ್ರದರ್ಗೆ ರಾಖಿ ಕಟ್ಬಿಟ್ಟು, ಸೊ ಅಲ್ಲಿಂದ ನಾನು ನೆಕ್ಸ್ಟು ಇನ್ನು ನನ್ನ ಚಿಕ್ಕ ತಮ್ಮದಿರು ಎಲ್ಲ, ನನಗೆ ತುಂಬ ಜನ ತಮ್ಮದಿರಿದ್ದಾರೆ.
ನಾನು ಇಟ್ಕೊತೀನಿ.
ಸೊ ನಾನು ಸ್ಟಾರ್ಟಿಂಗಿಂದನೂ ಕಟ್ತಾ ಇರೋದ್ರಿಂದ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ.
ಹ್ಯಾಪಿ RakshaBandhana.
ಯಾವ್ದಾದ್ರು ಹಾಡು ಹೇಳಿ ಮತ್ತೆ.
ಹಾಡೆಲ್ಲ ಬರಲ್ಲ. ಮನಸ್ಸು ತುಂಬಿ ಹೇಳುವೆ ನನ್ನ ತಮ್ಮಂಗೆ, ದೇವರು ನೂರು ವರ್ಷ ಆಯುಸ್ ಕೊಟ್ಟು ಸುಖವಾಗಿ
ಹೆಂಡತಿ ಜೊತೆ ಬಾಳಿ.
ಬಾಳಲಿ.
ತುದಿಗೆ ಹಾಕು, ತುದಿಗೆ ತುದಿಗೆ.
ಇಲ್ಲದಾ?
ಏ ತುದಿ.
ಅದೇನು ಕೊಣತಿದ್ದಿ ಲಾಸ್ಟ್ ಅದೇ ಪಾಯಿಂಟು.
ಇದೆ ಇದೆ. ಹ್ಞೂ.
Happy Raksha Bandhana.
Thank you, thank you. ಅಷ್ಟೊಂದು ಬೇಡ ಕಣೆ.
ತಿನ್ನೋ ತಿನ್ನೋ.
ಅದೇ ಸಾಕು.
ಅಯ್ಯೋ ಮಗ ಕಡ್ಕತ್ತದೆ ಅಂದ್ರೆ ಫುಲ್ಲು ಬಾಯಿಗೆ ಹಾಕತ್ತಾನೆ. ಬಾ ನಿಂಗೆ
ನಾವು ಕ್ಯಾಮ್ರಾ ಹಿಂದೆಯಿಂದ
ಫ್ರಂಟು ಓಪನ್ ಮಾಡು. ಇದೊಂದೇ ಅಲ್ಲ, ಇದು ಡ್ರೆಸ್ ಹಾಕಿರೋದು ಅವನೇ ಕೊಡ್ಸಿರೋದು
ಅದು ಬರ್ತಡೇ ಗಿಫ್ಟು, ರಾಖಿ ಗಿಫ್ಟ್ ಅಲ್ಲ.
ನಂಗೆ.
ಅಲ್ಲಿಂದ ಮುಗಿಸ್ಕೊಂಡು ನಾನು ನಮ್ಮ ಚಿಕ್ಕಮ್ಮ ಮನೆಗೆ ಬಂದೆ. ಅವರು ವರಲಕ್ಷ್ಮಿ ಕೂರಿಸ್ತಿದ್ರು. ಸೊ ಲಕ್ಷ್ಮಿ ಈ ರೀತಿ ಇತ್ತು ಅಲ್ಲಿ. ಸೊ ಅಲ್ಲಿ ನನ್ನ ತುಂಬ ಚಿಕ್ಕ ತಮ್ಮದಿರು. ಸೊ ನಮ್ಮ ಚಿಕ್ಕಪ್ಪ ಮನೆಗೆ ಬಂದಿದ್ದೆ. ಅವರು ನಮ್ಮ ಅಜ್ಜಿ, ಇವರು ದಕ್ಷಯ್ ಮತ್ತೆ ಕನಿಷ್ ಅಂತ ನನ್ನ ತಮ್ಮದಿರು.
Sowmya.
ಸುಮ್ಮನೆ ರಾಖಿ ಇಟ್ಕೋಬೇಕು. ಹ್ಮ್ ನೂರು ವರ್ಷ ಚೆನ್ನಾಗಿರ್ಬೇಕು.
ಅಜ್ಜಿ ನೀನು
ಏನಕ್ಕೆ ಬಿಡಕ್ಕ ಚಾಕ್ಲೇಟು.
ಸ್ವಲ್ಪನೇ ತಿಂದ್ರಿ ಅದು. ಹ್ಮ್
ಇದು ವಿಡಿಯೋ ಬಂದು ನಮ್ಮ ಚಿಕ್ಕಮ್ಮ ಫಸ್ಟ್ ನಾನು ಮಾಡೋವಾಗ ವಿಡಿಯೋ ಮಾಡಲಿಲ್ಲ. ಸೊ ಆಮೇಲೆ ಮತ್ತೆ ನಾನು ರಾಖಿ ಕಟ್ಟೋ ಥರ ವಿಡಿಯೋ ಮಾಡಿಸ್ಕೊಂಡಿದ್ದಾಯ್ತು.
ತಿನ್ಬಾರು. ಫೋಟೋ ಹಂಗೆ.
ಇವ್ರು ನನ್ನ ತಮ್ಮದಿರು, ಚಿಕ್ಕ ಪುಟಾಣಿ ತಮ್ಮದಿರು ಎಷ್ಟು ದೊಡ್ಡದಾಗಿದ್ದಾರೆ ನೋಡಿ, ಎಷ್ಟು ಹೈಟ್ ಬೆಳೆದು ಬಿಟ್ಟಿದ್ದಾರೆ.
ತಮ್ದಿರೋಗಿ ಪುಟಾಣಿ ತಮ್ದಿರೋಗಿ ದೊಡ್ಡ ತಮ್ದಿರಾಗ್ಬಿಟ್ಟವ್ರೆ. ಹ್ಮ್ ಇವಾಗ ಹತ್ರ ದಿನ ತೆಗೀರಿ.
ಇನ್ನು ಅಲ್ಲಿಂದ ಮುಗಿಸ್ಕೊಬಂದು ನಾನು ನಾನು ಇನ್ನೊಬ್ಬ ತಮ್ಮ ಇದ್ದ, ಅಲ್ಲಿ ಕಟ್ಟಿದೆ, ಬಟ್ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಮಾಡ್ತಿದ್ದೀನೋ ಇಲ್ಲಿ ಅಣ್ಣ ಅಣ್ಣ ನೋಡು.
ಸೊ ಅದಾದಮೇಲೆ ಇಲ್ಲಿ ನಾನು ನಮ್ಮ ಪುಟಾಣಿಗೆ ಬಂದು ಅವ್ರದ್ದು ಮೊದಲನೇ RakshaBandhana, ಸೊ ಅವ್ರ ಅಣ್ಣನಿಗೆ ರಾಖಿ ಕಟ್ಟಿಸ್ತಾ ಇದ್ದೀನಿ.
ಅವಳು ವೈಟ್ ಬಟ್ಟೆ ಎಲ್ಲ ಗಲೀಜಾಯ್ತದೆ.
ಸೊ ಅವಳು ಕಟ್ಟೋಕ್ಕಾಗಲ್ಲ, ಸೊ ನಾನೇ ಕಟ್ತಾ ಇದ್ದೀನಿ.
ಬರ. ಹ್ಮ್
ಏ, ಅವ್ರಿಗೆ ಏನ್ ಬೇಕದ್ ಕೇಳ್ತಾರ ಬಿಡು. ಅವ್ರಿಗೆ ಏನ್ ಬೇಕದ್ ಕೇಳಿ ಕುಸ್ಕೊಂಡ್ಬಿಡ್ತಾರೆ. ಇದ್ಯಾವ ಜ್ಜಿ?
ಅವಳ ಹೆಸರಲ್ಲಿ ನಾವು ಕಟ್ಟೋದು.
ಅಷ್ಟೇ
ಏನು?
ನೋಡ, ಅವಳೇ ಬಾಯಿಗೆ ಇಕ್ಕತ್ತವೆ.
ಅಣ್ಣಂಗೆ ತಿನ್ಸಪ್ಪ, ಬಗ್ಬೇಕು ಅಣ್ಣ.
ಬಾ, ನೀರ್ ಬೇಕಾ?
ಅಯ್ಯೋ ಅಯ್ಯೋ.
ತರ್ಕೊಡ್ಲಾ?
ನೀನ್ ತಿನ್ಸ ಒಂಚೂರು.
ಸರಿ, ಈ ಕಡೆ ಬರೋ.
ಹ್ಮ್ ಅಕ್ಷತೆ ಹಾಕ ಅವಳಿಗೆ. ಅವಳು ಈ ಸಲ ಕಾಲ್ ಬೀಳಲ್ಲ.
ಆಯ್ತಾಯ್ತು.
ಹಾಕು ಮೂರ್ ಸಲ. ಹ್ಮ್ ಹ್ಮ್ ಆಶೀರ್ವಾದ ಮಾಡು.
ಏನು?
ಹ್ಮ್ ಕೈ ಮುಖಂಗೆ ಅದೇ ಮುಖ.
ಹೆಸರು ಬೆಳೆಗಿಲ್ಲ.
ಹ್ಮ್ ಗಿಫ್ಟ್ ಕೊಡಿ ಈಗ.
ಕಲ್ಸು ಕಲ್ಸು, ಎಲ್ಲಾರು ತಿನ್ನಕ್ ಇವಾಗ.
ಅಯ್ಯೋ ಅಯ್ಯೋ.
ಎಲ್ಲಾರು ತಿನ್ನಕ್ ಕಲ್ಸು.
ಇಲ್ಲಿ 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 ಏ ಅಣ್ಣ ಗಿಫ್ಟ್ ಕೊಟ್ಟ.
Tanya. ಅರಿ ಅರಿ ಅರ್ಧಕ್ಕೂ ಬಾಯಿಗೆ ಇಕ್ಕಬೇಕು.
ಹ್ಮ್ ಇಟ್ಕೊಳ. ಹ್ಮ್ ಕುಣಿಸ್ಕೊಳ. ಅವ್ರವ್ರದ್ದು ಅವ್ರಿಬ್ರದ್ದು.
ನಮ್ ಸಿಗೋದು ಬಹು ದಿನದ ಆಸೆ ಈಡೇರ್ಬಿಡ್ತು.
ಹ್ಮ್
ಹತ್ತು ವರ್ಷದ ಆಸೆ.
ಪ್ರತಿ ವರ್ಷ
ಓ, ಗಿಫ್ಟ್ ಏನವ ತಂಗಿಗೆ? ಏ,
ಯಾವತ್ತೋ ಒಂದಿನ ಇಸ್ಕೊತೀವಿ ಬಿಡ.
ಇಸ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ.
ಜನಕ್ಕೆ ಗೊತ್ತಾಗಬೇಕು, ಜನಕ್ಕೆ ಗೊತ್ತಾಗ್ಬೇಕು,
ಹ್ಮ್ ಆಹಾ, ಅದ್ ನಮ್ಗೆ ಏನೋ ಒಂಥರ ಖುಷಿ ಆಗುತ್ತೆ.
ಮೆಮೊರಿ ಇರುತ್ತೆ ಅಂತಲ್ಲ.
ನಾವ್ ಅವಾಗ ಅದು ಶ್ವೇತಂದು ಮತ್ತೆ ಎಂಗೇಜ್ಮೆಂಟ್ ಟೈಮ್ ಹೋಗಿದ್ವಲ್ಲ, ಅಲ್ಲೆಲ್ಲ ಆಟ ಆಡಿರೋದು. ಈ ಸತಿ ಹಾಕೊಂಡು ನೋಡಿದ್ರು ಕಾಮಿಡಿ.
ಸಾರು ಹಾಕೊಂಡು ಹಾಕೊಂಡು ನೋಡ್ತಾ ಇರ್ತಾಳೆ.
ಅದೇ ಒಂದು ನೆನಪಿರುತ್ತೆ. ಚಿರು, ಇದು ಯಾವಾಗ ತಂದ? ಗೊತ್ತಿಲ್ದಂಗೆ ತಂದ, ಸರ್ಪ್ರೈಸ್ ಆಗಿ ದುಡ್ಡು ಕೂಡ ಕಂಡಿದ್ನ.
ಹ್ಮ್ ಹ್ಮ್
ಓ ವಿಜಿ, ಮಾಡ ಸರಿಗೆ ಮಿಸ್ ಮಾಡ್ಬಿಟ್ಟಲ್ಲ. ನೋಡ್ ಭೂಮಿ, ಇಲ್ಲಿ ಕ್ಲಿಪ್ಪು.
ಫಾರೆಸ್ಟ್ ಅವ್ರು ಒಳಕ್ ಹಾಕ್ತಾರೆ ಅಷ್ಟು ಪ್ರಾಣಿ ನೀವು ತಗೊಬಂದ್ರಿ.
ಹಾ, ಅರೆಸ್ಟ್ ಮಾಡಿ.
ಎಲ್ಲ ಈ ಕಡೆ ಬಾ.
ಹ್ಮ್ ತಗಪ್ಪ ಅಣ್ಣನ್ ಗಿಫ್ಟ್.
ಕ್ಲಿಪ್ ನೋಡ್ ಭೂಮಿ.
ಹಿಡ್ಕೋ.
ಯಾರು?
ಏ ಸೀನಿ ಸೀನಿ ಬಾರ ಸೈಡ್ಗೆ.
ಹ್ಮ್
ಸುಂದ್ರ.
ನಿಧಾನ ಕಣೋ.
ಇನ್ನು ಇವ್ರದ್ದು ಮುಗಿತಿದ್ದಂಗೆನೆ ನನ್ನ ಬ್ರದರ್ ಒಬ್ಬ ಬಂದಿಲ್ಲ ಅಂದ್ಬಿಟ್ಟು ಇನ್ನೊಬ್ಬ ಇಬ್ರಿಗೂ ಒಟ್ಟಿಗೆ ಕಟ್ಟೋಣ ಅಂದ್ಬಿಟ್ಟು ಸಂಜೆ ಮೇಲೆ ಇವ್ರಿಬ್ರಿಗೆ ಕಟ್ಟಿದ್ದು. ಸೊ ಇವ್ರಿಗೋಸ್ಕರ ವೇಟಿಂಗ್ ಮಾಡಿ ಸಂಜೆ ಮೇಲೆ ಕಟ್ಟಿದ್ದು ಇವ್ರಿಗೆ. ಒಬ್ರು ವಿನಯ್ ಅಂತ ಮತ್ತೆ ವಿಜಯ್ ಅಂತ. ಸೊ ಇವರು ನನ್ನ ಚಿಕ್ಕ ಚಿಕ್ಕಮ್ಮನ ಮಕ್ಳು ಮಕ್ಕಳು ಅಂದ್ರೆ ಅಮ್ಮನ ತಂಗಿ ಮಕ್ಕಳು. ನಾವು ಬೆಳೆದಿರೋದು ಒಂದೇ ಫ್ಯಾಮಿಲಿ ಅನ್ನೋ ತರ, ನಮ್ಗೆ ಅವರು ಬೇರೆ ಇವರು ಬೇರೆ ಅನ್ನೋ ತರ ನಾವು ಬೆಳೆದಿಲ್ಲ. ಸೊ ನನ್ನ ತಮ್ದಿರು ಅಂದ್ರೆ ನಮ್ಗೆ ಮೂರ್ ಜನ ತಮ್ದಿರಂತಾನೆ ಫೀಲ್ ನಮ್ಗೆ ಜಾಸ್ತಿ.
ಎಲ್ಗಾಕ್ಲಾ ಎಲ್ಗಾಕ್ಲಾ?
ಹ್ಮ್. ಇದು
ಯಪ್ಪ ಯಪ್ಪ ಯಪ್ಪ, ನೀನ್ ಕಟ್ಟಿರೋ ಕತೆ ನೋಡು. ನಿಂಗೆ ಎಲ್ಗಾಕ್ಬೇಕು?
ನೋಡ್ಕೊಂಡ ಇದ್ರ ಬದಲು ಒಂದು ಬೆಳ್ಳಿ ಉಳ್ದಾರನೋ, ಹಾ ಚಿನ್ನದ ಚಿನ್ನದ ಚೈನು
ಹ್ಮ್ ನೆಕ್ಸ್ಟ್.
ಅಲ್ಲಿ ರಾಖಿ ಹಬ್ಬ ಅಂದ್ರೆ ಕೈ ಕಟ್ರಿ ಅಂತ ಇದೆ.
ಅಲ್ಲ, ಇದ್ರ ಬದಲು ಬೆಳ್ಳಿ ಉಳ್ದಾರನೋ.
ಹ್ಮ್
ಹ್ಮ್
ನೂರು ವರ್ಷ ಚೆನ್ನಾಗಿ ಆರೋಗ್ಯವಾಗಿ.
ಹ್ಮ್ ಹ್ಮ್
ಹ್ಮ್
ಬೇರೆ ಎಲ್ಲಾನು ಚೆನ್ನಾಗಿ.
ಹ್ಮ್.
ಹಾಕ್ರಿ ಗಿಫ್ಟು.
ಆಗ್ತೀನಿ ಇರು, ಈಗ ಟೈಮ್ ಇಲ್ಲ.
ಟೈಮ್
ಏನು ಏನು ಹೇಳು?
ಎತ್ತಂತ ಹಾಕ್ಲೆ ಕುತ್ಕೊಂಡು
ಬರ್ತೀನಿ ಇರಕ್ಕ.
ಗಿಫ್ಟು ತತ್ತೀನಿ ತಡಿ, ಫೋನ್ ಮಾಡಿದ್ದೀನಿ.
ಹ್ಮ್.
ಯಾಕ?
ನಾನೇ ಗಿಫ್ಟು, ಗೊತ್ತಾಯ್ತಾ?
ಹ್ಮ್.
ನನ್ನಂತ ಸಿಗ್ಬೇಕಾದ್ರೆ ನೀನು ಅದು ಸಾವಿರ ವರ್ಷ
ಹ್ಮ್
ತಪಸ್ ಮಾಡಬೇಕು.
ತಪಸ್ ಮಾಡಿರ್ಬೇಕು, ಗೊತ್ತಾಯ್ತಾ?
ನಾನು ಅವನು ಮುಚ್ಚಪ್ಪ ಅವನು.
ಹೌದಾ? ಕಂಪ್ಲೀಟ್ ಕಷ್ಟ.
ಇನ್ನು ಅವತ್ತು ಶನಿವಾರ ಆಗಿದ್ರಿಂದ ಶ್ರಾವಣ ಪೂಜೆ ಕೂಡ ಇಟ್ಕೊಂಡಿದ್ರು ಚಿಕ್ಕಮ್ಮ ಮನೇಲಿ. ಸೊ ಅದಕ್ಕೆ ಅವರು ಪೂಜೆ ಮಾಡಿಸ್ತಾ ಇದ್ರು. ದಾಸಪ್ಪ ಬಂದಿದ್ರು. ಸೊ ಎಲ್ಲರೂ ನಾಮ ಇಕ್ಕಿಸ್ಕೊಂಡು ಶ್ರಾವಣ ಪೂಜೆಗೆ ರೆಡಿಯಾಗಿ.
ದೊಡ್ಡವರೇ ಕುತ್ಕೊಬಿಟ್ಟವ್ರೆ ಮೊದಲು. ಆ ಟಿ ವಿ ಬೇಕಾ ಆಫ್ ಮಾಡೋದು?
ನಾನು ಜಾಸ್ತಿ ಕ್ಲಿಪ್ ಎಲ್ಲ ತಗೊಳ್ಳಲ್ಲ, ನೀವು ಜಾಸ್ತಿ ಕ್ಲಿಪ್ ತಗೊಳ್ಳಿ. Very good.
ಹ್ಮ್
ಸ್ವಲ್ಪ ಸೌಂಡ್ ಜಾಸ್ತಿ ಇದೆ, ಇಗ್ನೋರ್ ಮಾಡ್ಬಿಡಿ.
ಹ್ಮ್ ಕೈ ಮುಕ್ಕೋ. ಕೂತ್ಕೋ, ಹಿಡ್ಸ್ಕೊ ಬಾ ನೀನು.
ಏನದು?
ಅಪ್ಪ ತನ್ಯಂಗು ನಾಮ ಇಡ್ಸು.
ಬಾ, ನಮ್ಮ ಕಿಸ್ಕೊಳ್ಳ ಬಾ.
ಸರಪ್ಪ.
ಹಾ?
ವಿಜಯ್ ಕಾಲಕ್ಕೆ ತಳ್ಕೊ.
ಅಯ್ಯೋ, ಅಪ್ಪ ಬಂತು.
ಹಾಂ,
ಅಮ್ಮ ಇಲ್ಲಿ ಅಪ್ಪ ಎಲ್ಲ
ಮೂರು ಮೂರು ನಾಲ್ಕು ಐದು ವರ್ಷದ ಮೇಲೆ ಟಿಕೆಟ್ ತಗೋಬೇಕಂತೆ.
ಯಾರು ಯಾರಮ್ಮ? ಯಾರನ್ನ ಕರ್ಕೊ ಬಾ. ನೀನು ಕಿತ್ಕೊಳ್ಳಲ್ವಾ?
ದೇವದೇವತಮಾ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಮನ್ನಾರಾಯಣಾಯ ವಾಸುದೇವಾಯ ಮಾನವಿಕ ಮುಖ್ಯಾಯ ಲಕ್ಷ್ಮೀ ಲಕ್ಷ್ಮೀಕಾಂತಾಯ ಕೇಶವಾಯ ಮಾಧವಾಯ ಶ್ರೀಮನ್ನಾರಾಯಣಾಯ.
ಬಾ.
ತುಂಬಾ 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 ಚೆನ್ನಾಗಿ.
ಹಾಂ, ಒಂದು ಮೂರು ಕಡೆ ಇಡಿ, ಮಿಕ್ಕಿದೆಲ್ಲ ಎರಡೆರಡು ಎರಡು ಇಡಿ.
ಎಲ್ಲಿದ್ಯೋ?
ಇಲ್ಲಿ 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 ಇಲ್ಲಿ
ಅಲ್ಲ, ರುಚಿ ಒಂದ್ ಕಡೆ, ಮಿಕ್ಕಿದೆಲ್ಲ ಎತ್ಕೊಂಡ್ಬಂದು
ಬಾ ಬೇಗ.
ಇರೋ.
ಮಾಡಿರೋದೆಲ್ಲ.
ಹಾಂ ಹಾಂ
ಇಲ್ಲಿ ಇಲ್ಲಿ
ಹಾಂ,
ಇರ್ಲಿ.
ನಾನು ಇನ್ನೇನು ಹೋಯ್ತಾ ಹೋಗ್ಬೇಡ ಬಿಡು ಅಂತ ಹೇಳ್ದೆ ತಾನೆ. ಹ್ಞೂ
ಹ್ಮ್, ಅಷ್ಟೇ.
ಹಾಂ ಹಾಂ
ನೀನು ಹಂಗಿರ್ತವ್ರೆ ಅಂತ.
ಇನ್ನೊಂದು
ಹ್ಞೂ.
ಅನ್ನ ತಗೊಂಬಪ್ಪ ಈ ಕಡೆ. ಹ್ಮ್, ಆ ಕಡೆ
ಕುಣಿತಾವಲ್ಲ.
ಸಾಕು.
ಆಗೋಯ್ತು ನಿಂದು, ಆಗೋಯ್ತು.
ಅಷ್ಟೇ.
ಏನು?
Tanya ಇಡ್ಸ್ಕೊಳ್ಳಿಲ್ವಾ ನೋಡ.
ನೋಡು ಇಲ್ಲಿ ತಣ್ಣೀರು ನೋಡು.
ಯಾಕೆ?
ಇನ್ನೊಂದು ಸ್ವಲ್ಪ ಆ ಕಡೆ ಇದೆ.
ನಿಂತೋರ್ಸು ಅಲ್ಲಿ ನೋಡು.
ಅಷ್ಟೇ. ಸಾಂಬಾರು ಎರಡು ಕಡೆ ಬಿಡಿ.
ಯಾರು ಅಪ್ಪನ?
ಸಾಂಬಾರು ಆ ಕಡೆ.
ಸುನಿಯಲ್ಲ.
ಹಾಂ, ಇನ್ನೊಂಚೂರು ಬಿಡವ, ಇನ್ನೊಂಚೂರು.
ಇವತ್ತ
ಬಾರಿ ಹೇಳೋಣ, ಹನ್ನೊಂದು ಹನ್ನೆರಡುವರೆಗೆ ಬರಬೇಕಾಗಿದ್ದು, ನಿಮ್ಮನೆಗೆ ಒಂದೂವರೆ ಆಯಿತು.
ಹ್ಞೂ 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 ವಿನಯ್ ವಿನಯ್ ಎಲ್ಲ ಅವನೇ.
ಅವನು ಇವಾಗ ಹೋದ ಸೌರಭ್.
ಹ್ಞೂ ಓನ್ಲಿಪ್ಪ, ಆಯ್ತು.
ಬರ್ತೀನಿ ತಲೆ ಎಲ್ಲ ನೋಡ ಬೈನಿ.
ನಾರಾಯಣಾಯ ವಾಸುದೇವಾಯ
ಹಾ?
ಸರ್ವಶಕ್ತಾಯ ಸರ್ವದೋಷ ನಿವಾರಣಾಯ ಮೋಕ್ಷಪ್ರದಾಯಕಾಯ ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಮನ್ನಾರಾಯಣಾಯ ವಾಸುದೇವಾಯ ನಮಃ ನಮಃ.
ಹಾ?
ಲಕ್ಷ್ಮೀಕಾಂತಾಯ ಲಕ್ಷ್ಮೀವಲ್ಲಭಾಯ ಕೇಶವಾಯ ಮಾಧವಾಯ ಶ್ರೀ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಗೋವಿಂದರಾಮ ಪಟ್ಟಾಭಿರಾಮ ಕೋದಂಡರಾಮ ಸಪ್ತಗಿರಿವಾಸ ಎಡಬೆಟ್ಟ ಒಡೆಯ ಲಕ್ಷ್ಮೀರಮಣ ಆಪದ್ ಬಾಂಧವನ ತುಷಿಯ ಲಕ್ಷ್ಮೀ ನಿವಾಸ ನಿರ್ಮಾದಾರ್ನಿಕ ಗೋವಿಂದ ಗೋವಿಂದ.
ಚೇಂಜ್. ಗೋವಿಂದ.
ಶ್ರೀರಂಗ ಬಿಳಿರಂಗ ವರರಂಗ ಜಯ ಜಯರಂಗ ಪಾಂಡುರಂಗ ನಿರ್ಮಾದಾರ್ನಿಕ ಗೋವಿಂದ ಗೋವ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಮನ್ನಾರಾಯಣ ನಿನ್ಪಾದಾರ್ನಿಕ ಗೋವಿಂದ ಗೋವಿಂದ.
ಹ್ಞೂ, ಆಯ್ತು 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 ಆಯ್ತು.
ಪೂಜೆ ಎಲ್ಲ ಮುಗಿದ್ಮೇಲೆ ಸಂಜೆ ಮೇಲೆ ಎಲ್ರು ಮೂವಿಗೆ ಪ್ಲಾನ್ ಮಾಡ್ಕೊಂಡ್ರು.
ಬಾಯ್ ಬಾಯ್.
ಮೂವಿ ಪ್ಲಾನ್ ಮಾಡ್ಕೊಂಡು ಎಲ್ರು ಮೂವಿಗೆ ಹೊರಟ್ರು. ಬಟ್ ನಾನು ಪುಟಾಣಿ ಹೋಗ್ಲಿಲ್ಲ, ಯಾಕಂದ್ರೆ ಪುಟಾಣಿಗೆ ಸೌಂಡ್ಸ್ ಎಲ್ಲ ಜಾಸ್ತಿ ಇವಾಗ ಕೇಳೋ ಆಗಿಲ್ಲ ಅಲ್ವಾ.
ಬಾಯ್.
ಸೊ ಅದಕ್ಕೆ ನಾನು ಪುಟಾಣಿ ನಮ್ ಚಿಕ್ಕಪ್ಪ ಮೂರ್ ಜನ ಮನೇಲಿದ್ದು, ಇನ್ನೆಲ್ರು ಫ್ಯಾಮಿಲೀಸ್ ಎಲ್ಲ ಮೂವಿಗೆ ಹೋದ್ರು.
ವಿಡಿಯೋ ರೆಕಾರ್ಡ್ ಮಾಡ್ಕೊ ಬನ್ನಿ.
Su from so movie.
Bye bye. Bye. ಮಾ ಏ ಕುಮ್ಮ.
ಅಲ್ಲಿ ಶ್ರೀನಿಗುಮ್ಮ ಬಂತು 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 ಬಂತು. ಗ. ಏ ಏ ಹಿಡ್ಕ ಹಿಡ್ಕ ಹಿಡ್ಕ. ಗುಮ್ಮ. ಅಯ್ಯ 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 ಗುಮ್ಮನ.
ಪುಟಾಣಿನು ಮತ್ತೆ ಶ್ರೀನಿನು ಸೇರ್ಕೊಂಡು, ಅಂದ್ರೆ ಅವರು ಅತ್ತೆ ಮಗ ಆಗ್ಬೇಕು, ಸೊ ಆಟ ಆಡ್ಕೊಂಡಿದ್ರು.
ಹಿಡ್ಕ ಹಿಡ್ಕ ಹಿಡ್ಕ.
ಸೊ ರಾತ್ರಿ ಅಂದ್ರೆ ಸಂಜೆ ಮುಗಿತಾ ಇದ್ದಂಗೆ ಯಾರೋ ದೇವ್ರು ಕರ್ಸಿದ್ರು. ಸೊ ಆ ದೇವ್ರು ಬಂದಿತ್ತು. ಸೊ ಹಾಗೆ ಒಂದ್ ಕ್ಲಿಪ್ ತಗೊಳ್ಳೋಣ ಅಂತ ತಗೊಂಡೆ. ನೈಟ್ ಫ್ಯಾಮಿಲಿ ಜೊತೆ ಸ್ವಲ್ಪ ಹರಟೆ.
ಲೇ, ನಾನು ಅಷ್ಟು ಜನ ನೂಕಿ ಇಕ್ಕಿ ಸರ್ ಬಾಗ್ಲ ಹಾಕೊಂಡಿದ್ದೆ.
ನಮಗಿದೆ ಇದು ನಮಗಿಲ್ಲ.
ನಮ್ಮಿಷ್ಟ ಅಂತ ಗೋಡೆ.
ಧೈರ್ಯ ಇದ್ದವ್ರು. ನಾನು ಅವತ್ತು ಅಷ್ಟು ಜನನು ಅವಾಯ್ಡ್ ಮಾಡಿ ಬಾಗ್ಲ
ನೋಡಲ್ಲಿ.
ಜಗಳ
ಎರಡು ಒಂದೇ ಕಲರ್ ತಾನೆ?
ಆರೆಂಜ್ ಕಲರ್.
ಏ, ನಮ್ಮ ಹತ್ರನೇ ಇಲ್ವಲ್ಲೇ?
ಕಳ್ಳಿ.
ಹಳದಿ ಕಲರ್ ಹಾಕೊಂಡು ಹಳದಿ ಕಲರ್ ಹಾಕೊಂಡು.
ಕಳ್ಳಿ. ಅಲ್ಲ, ಕೃಷ್ಣ ಯಾವುದು, ಎಲ್ಲ ಯಾವುದು? ನೀನ್ ಕಳ್ಳ ನೀನು. ಫೋನ್ ಕೊಡಿಲ್ಲ ಅಲ್ಲಿ. ಫೋನ್ ಕೊಡು ನಂದ. ಕೊಡು, ನಾನು ಹೋಯ್ತೀನಿ ಇವಾಗ.
ಬಿಡೋದನ್ನ ಪೌಡ್ರ್ ಚೆಲ್ಬಿಟ್ಟಿಯ. ತಗೋ ಇದು, ಇದು ತಗೋ.
ನಾನು ಇವಾಗ ನಮ್ಮ ಮನೆಗೆ ಹೋಯ್ತೀನಿ ಬಿಡು.
ಫೈನಲಿ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗೆ ಎಲ್ರಿಗೂ RakshaBandhana ದ ಶುಭಾಶಯಗಳು ಎಲ್ಲ ಅಣ್ಣ ತಮ್ಮಂದಿರಿಗೂ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಯಶಿಕಾ ಅವಳ ಹೆಸರೇನು? ಅದೇ ಎಂತಾಳ ಬರ್ತಾಳಲ್ಲ ಶನಿ, ಇದನ್ ಕಟ್ಕೊಂಡು.